ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie. ನಾನು ರಮ್ಯಾ. ಓ, ಇನ್ನೇನು ಬೆಳಗ್ಗೆ ಟಿಫನ್ಗೆ ಅಂತ ರೊಟ್ಟಿಗೆ ಅಂತ ಸರಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ನೀರು ಕಾಯಕ್ಕಿಟ್ಟಿದ್ದೀನಿ, ಆ ಕಡೆ ರೊಟ್ಟಿಗೆ ಸರಿ ಆಗಿದೆ, ಅನ್ನ ಕೂಡ ಆಗಿದೆ, ಪಲ್ಯ ಕೂಡ ರೆಡಿ ಮಾಡ್ಕೊಂಡು.
ಊರಿಗೆ ಬಂದಿರೋ ಕಾರಣ ಸುಮಾರು ದಿವಸ ಆಯಿತು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಹಾಗೆ ಹಬ್ಬ ಕೂಡ ಇರೋದ್ರಿಂದ ವ್ಲಾಗ್ಗೆ ವಾಯ್ಸ್ ಓವರ್ ಕೊಡೋಕ್ಕೆಲ್ಲ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಆದಷ್ಟು ಪ್ರಯತ್ನಪಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಮೊದಲಿಗೆ ಟಿಫನ್ಗೆ ಅಂತ ತಿಂಡಿ ಏನು ಮಾಡೋದಿಲ್ಲ, ಬೆಳಗ್ಗೆನೇ ರೊಟ್ಟಿಗೆ ಅಂತ ರೆಡಿ ಮಾಡ್ತಾಯಿದ್ರು.
ಮೊಸಪ್ಪು ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ರು. ಅದಕ್ಕೆ ನೈಟೇ ಕಡಲೆಕಾಳೆಲ್ಲ ನೆನೆಸಿಟ್ಬಿಟ್ಟು ಎತ್ತಿಟ್ಕೊಂಡಿದ್ರು.
ನಮ್ಮ ಕಡೆ ಮೊದಲಿಗೆ ರೊಟ್ಟಿಗೆ ಸರಿ ಅಂತ ಮಾಡಿಕೊಂಡು ಅದು ಆದ ಆರಾದ ನಂತರ ನಾದ್ಕೊಳ್ತಾರೆ.
ಹಾಗೆ ಒಗ್ಗರಣೆಗೆ ಅಂತ ಈರುಳ್ಳಿ, ಹಾಗೆ ನಾನು ಸೊಪ್ಪೆಲ್ಲ ಸೋಸ್ಬಿಟ್ಟು ಎಲ್ಲ ಹೆಚ್ಚಿ ನೀರಿಗೆ ತೊಳೆಯೋಕ್ಕೆ ಅಂತ ಇಟ್ಕೊಂಡಿದ್ದೆ.
ಒಂದು ಕಡೆ ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಬಿಟ್ಟು ಮೊಸೊಪ್ಪು ಅಂತ ಕೂಡ ಕರೀತಾರೆ, ಅದಕ್ಕೆ ಅಂತ ಕೂಡ ರೆಡಿ ಮಾಡ್ತಾಯಿದ್ರು.
ಹಾಗೆ ಕಡಲೆಕಾಳು ನೆನೆಸಿದ್ರಲ್ವ, ಅದಕ್ಕೆ ಒಂದು ಅರ್ಧ ಹಿಡಿಯಾಗಷ್ಟು ತೊಗರಿಬೇಳೆ.
ಒಗ್ಗರಣೆಗೆ ಅಂತ ಸ್ವಲ್ಪ ಈರುಳ್ಳಿ ಕೂಡ ಹೆಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನೈಟೇ ಕಡಲೆಕಾಳನ್ನ ನೆನೆಸಿ ಎತ್ತಿಟ್ಕೊಂಡಿದ್ವಿ. ಹಾಗೆ ಆ ಕಡಲೆ ನೆನೆಸಿರೋಂಥ ಕಡಲೆಕಾಳಿಗೆ ತೊಗರಿಬೇಳೆ ಹಾಗೆ ಒಣ ಅವರೆಕಾಳು ಅಂತ ಸಿಗುತ್ತಲ್ವ, ಅದನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಗಟ್ಟಿಯಾಗಿ ಬರಲಿ ಅಂತ ಇದಕ್ಕೆ ಅಕ್ಕಿ ಕೂಡ ಹಾಕ್ಕೊಳ್ತೀವಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ಅಷ್ಟೇ ತುಂಬ ಒಳ್ಳೆಯದಾಗಿರುತ್ತೆ ಇದು. ಹಾಗಾಗಿ ಬೆಳಗ್ಗೆ ರೊಟ್ಟಿ ಜೊತೆಗೆ ಈ ಥರ ಪಲ್ಯ ಕೂಡ ರೆಡಿ ಮಾಡ್ತಾಯಿದ್ರು. ನೋಡಿ, ಒಂದು ಕಡೆ ನಾನು ಸರಿನಾ ಬಿಸಿ ಇತ್ತಲ್ವ, ಅದನ್ನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಆರಿಸ್ತಾ ಇದ್ದೀನಿ. ಯಾಕಂದರೆ ಬಿಸಿ ಬಿಸಿ ಸರಿನ ಹಿಟ್ಟು ಹಾಕೊಂಡು ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಹಿಗ್ಗೋದಿಲ್ಲ, ಲಟ್ಟಸ್ಕೊಂಡ್ಕೂ ಸ್ವಲ್ಪ ತೊಂದರೆ ಆಗುತ್ತೆ ಅಂತೇಳಿ. ಯಾಕಂದರೆ ನಾವು ಕೈಯಲ್ಲೇ ತಟ್ಟೋದಿಲ್ಲ, ಹಾಗಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ಸ್ವಲ್ಪ ತಣ್ಣಗೆ ಆದ ನಂತರ ನಾನು ಅದಕ್ಕೆ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಂಡು ಒತ್ತಾ ಇದ್ದೆ. ರೊಟ್ಟಿ ಕೂಡ ರೆಡಿ ಆಯಿತು, ನೋಡ್ಬೋದು. ಬೆಳಗ್ಗೆ ಟಿಫನ್ಗೆ ಹಳ್ಳಿ ಕಡೆ ಎಲ್ಲ ಜಾಸ್ತಿ ರೊಟ್ಟಿನೇ ಮಾಡೋದು. ಟಿಫನ್ ಮಾಡೋದು ಸ್ವಲ್ಪ ಕಮ್ಮಿ, ತಿಂಡಿ ಎಲ್ಲ ಮಾಡೋದು ಸ್ವಲ್ಪ ಕಮ್ಮಿನೇ. ಹೊಲಕ್ಕೆಲ್ಲ ಊಟ ಕಟ್ಟಬೇಕಲ್ವ, ರೊಟ್ಟಿ ತಿನ್ನೋದ್ರಿಂದ ಅವ್ರ ಹೊಟ್ಟೆ ಕೂಡ ತುಂಬುತ್ತೆ, ಹಾಗೆ ಶಕ್ತಿ ಕೂಡ ಬರುತ್ತೆ ಅನ್ನೋದಕ್ಕೆ ರೊಟ್ಟಿನೇ ಮಾಡ್ತಾರೆ.
ಹಳ್ಳಿ ಕಡೆ ಹಾಗೆ ರೊಟ್ಟಿ ಎಲ್ಲ ಜಾಸ್ತಿ ಮಾಡ್ತಾರೆ, ತಿಂಡಿ ಎಲ್ಲ ಸ್ವಲ್ಪ ಕಮ್ಮಿನೇ ಮಾಡೋದು.
ಇನ್ನೇನು ಮೊಸರು ಪಲ್ಯ ಕೂಡ ರೆಡಿ ಆಯಿತು. ನಾವು ಕೂಡ ಟಿಫನ್ ಮುಗಿಸಿದ್ವಿ.
ಯಾಕಂದರೆ ಹೊಲಕ್ಕೆಲ್ಲ ಊಟಕ್ಕೆಲ್ಲ ಕಟ್ಟಬೇಕಲ್ವ, ತಿಂಡಿ ಎಲ್ಲ ಕಟ್ಟೋದ್ರಿಂದ ಅಷ್ಟೊಂದು ಹಸಿವು ಅನಿಸುತ್ತೆ ಪದೇ ಪದೇ.
ನನ್ನ ತಮ್ಮನೇಲಿ ನೋಡಿರ್ತೀರ, ನಮ್ಮ ಮನೆಗೆ ಒಬ್ಬ ಹೊಸ ಅತಿಥಿ ಬಂದಿದ್ದಾನೆ ಅಂತ ಹೇಳಿದ್ನಲ್ವ, ಈ ಎಮ್ಮೆನೆ ಕರು ಹಾಕಿತ್ತು. ಹಾಗಾಗಿ ಅದನ್ನೆಲ್ಲ ಕರು ಎಲ್ಲ ಇತ್ತಲ್ವ, ಅದನ್ನೆಲ್ಲ ಗಿಣ್ಣಕ್ಕೆ ಅಂತ ಹಾಲೆಲ್ಲ ಕರ್ಕೊಂಡು ಹೋದರು ಮಾವ.
ಹಾಗಾಗಿ ರೊಟ್ಟಿ ಮಾಡೋದ್ರಿಂದ ಹೊಲದಿಂದ ಬರೋಷ್ಟಿಗೆ ಅಷ್ಟೊಂದು ಹಸಿವು ಕೂಡ ಅನಿಸಲ್ಲ ಅಂತೀವಿ. ಮಾರ್ನಿಂಗ್ ಟಿಫನ್ಗೆ ಅಂತ ಏನು ಮಾಡಲ್ಲ, ಈ ಥರ ರೊಟ್ಟಿ ಪಲ್ಯ ಏನಾದರೂ ಮಾಡ್ಕೊಳ್ತಾರೆ.
ನೋಡಿ, ಪಾಪು ಸುಮಾರು ಹೊತ್ತು ಇದೇ ರೀತಿ ಆಟ ಆಡ್ತಾ ಇರ್ತಾನೆ.
ಇದೇ ರೀತಿ ಇರುತ್ತೆ ದಿನ, ರೊಟ್ಟಿ ಮುದ್ದೆನೇ ಇರುತ್ತೆ ಹಳ್ಳಿ ಸೈಡೆಲ್ಲ.
ನನ್ನ ಮೈದ್ನ ಕೂಡ ಇದ್ರಲ್ವ, ಅವ್ರ ಜೊತೆಗೆ ಸೇರ್ಕೊಂಡು ಒಂದು ನಿಮಿಷ ಕೂಡ ಬಿಡ್ತಾಯಿಲ್ಲ, ನಾನು ಹಾಲು ಕರಿತೀನಿ ಅಂತೇಳಿ ತುಂಬ ಹಠ ಮಾಡ್ತಿದ್ದ ಅವ್ರ ಜೊತೆ.
ಹಾಗಾಗಿ ರೊಟ್ಟಿ ಎಲ್ಲ ಮಾಡಾದ್ಮೇಲೆ ನಾವು ಕೂಡ ಅಷ್ಟೇ ಹೊಲಕ್ಕೆಲ್ಲ ಊಟ ಕಟ್ಟಿದ್ರು ಅತ್ತೆ, ಕೊಟ್ಬಿಟ್ಟು ಬಂದು ನಾವು ಕೂಡ ಊಟ ಕೂಡ ಮುಗಿಸ್ಕೊಂಡ್ವಿ.
ಹಾಗಾಗಿ ಅವರು ಒಂದು ಹತ್ತು ನಿಮಿಷ ಕೂರಿಸ್ಕೊಂಡು ಅವ್ನ ಆಟ ಆಡಿಸ್ತಾಯಿದ್ರು.
ಹಾಗೆ ತಮ್ನೇಲಿ ಹಾಕಿದ್ನಲ್ವ, ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ ಅಂತ, ಅದೇ ಎಮ್ಮೆ ಕರು ಹಾಕಿತ್ತು.
ಅವನಿಗೇನೋ ಬೆಂಗಳೂರಾಗಿದ್ದಾಗ ಒಬ್ಬನೇ ಇರ್ತಾನಲ್ವ, ಸ್ವಲ್ಪ ಬೇಜಾರಿರುತ್ತೆ.
ಅದಕ್ಕೆಲ್ಲ ಕ್ಲೀನಿಂಗ್ ಎಲ್ಲ ಆಗಿ ಹಾಲೆಲ್ಲ ಕರ್ಕೊಂಡ್ರು.
ಇಲ್ಲೆಲ್ಲ ಬಂದರೆ ಎಲ್ಲರ ಜೊತೆಗೂ ಚೆನ್ನಾಗಿ ಆಟ ಆಡ್ಕೊಳ್ತಾ ಇರ್ತಾನೆ.
ಹಾಲು ಕರ್ಕೊಂಡಾದ್ಮೇಲೆ ನಮ್ಮ ಮೈದ್ನವನ್ನ ಕೂರಿಸ್ಬಿಟ್ಟು ನೋಡಿ ಯಾವ ರೀತಿ ಆಡ್ತಿದ್ದಾನೆ ಅವನ ಜೊತೆ ಅಂದರೆ, ಅವ್ನು ಎಮ್ಮೆನ ಮುಟ್ಟೋದು ಅದೇನು ಮಾಡೋದಿಲ್ವಲ್ಲ, ಹಾಗಾಗಿ ಎಮ್ಮೆ ಜೊತೆಗೆ ಆಟಾಡಿಸ್ತಾ ಇದ್ದ ಪಾಪು ಕೂಡ.
ಹಾಗೆ ಎತ್ತೂ ಅಷ್ಟೇ, ಅದನ್ನು ಮುಟ್ಟೋದು, ಅದನ್ನ ಹೊಡಿಯೋದು, ಅದನ್ನು ಮುತ್ಕೊಳಕ್ಕೆ ಹೋಗೋದು, ಇದೇ ರೀತಿ ಮಾಡ್ತಾ ಇದೆ. ಎಮ್ಮೆಗೂ ನೋಡಿ ಅದೇ ರೀತಿ ಮಾಡ್ತಾ ಇದ್ದಾನೆ. ಎಷ್ಟು ಕರೆದ್ರೂ ಕೂಡ ಬರ್ತಾನೆ ಇರೋದಿಲ್ಲ. ಹಾಗಾಗಿ ನಮ್ಮ ಮೈದ್ನವರು ಒಂದು ಹತ್ತು ನಿಮಿಷ ಆಡಲಿ ಬಿಡಿ ಅಂತ ಹೇಳಿದರು. ಹಾಗಾಗಿ ಬಿಟ್ಟರು. ಅಂದರೆ ಎಮ್ಮೆಗೆ ಮೊಸರೇ ಕುಡಿಸ್ತಾ ಇದ್ರು ಅವರು. ಹಾಗಾಗಿ ಅವರು ಒಂದು ಹತ್ತು ನಿಮಿಷ ಕೂರಿಸ್ಕೊಂಡು ಆಟಾಡಿಸ್ತಾ ಇದ್ರು ಅವನು ಕೂಡ. ಅವನು ಅಷ್ಟೇ ಆ ಪ್ರಾಣಿನ ಬಿಡ್ತಾನೆ ಇರಲಿಲ್ಲ. ಎಮ್ಮೆನ ಮುಟ್ಟೋದು, ಹೊಡಿಯೋಕೆ ಹೋಗೋದು ಅದೇ ರೀತಿ ಮಾಡ್ತಿದ್ದ. ಸರಿ ಆಟ ಆಡಲಿ, ಬರೋದೇ ಅಪರೂಪ ಅಲ್ವಾ, ಅವನಿಗೊಂಥರ ಖುಷಿ ಇರುತ್ತೆ, ಆಟ ಆಡಲಿ ಅಂತ ಅವ್ನು ಹತ್ತು ನಿಮಿಷ ಆಟಾಡೋಕೆ ಬಿಟ್ಟೆ. ನಾನು ಹೇಳಿದ್ನ ಹೊಸ ಅತಿಥಿ ಅಂತ, ಇದೇ ಹೆಣ್ಗರು ಹಾಕಿತ್ತು. ಒಂಥರ ಖುಷಿ ಆಯಿತು, ಮನೆಗೆ ಒಂದು ಒಳ್ಳೆ ಹೊಸ ಅತಿಥಿ ಬಂದಿದೆ ಅಂತ ಕೂಡ ಎಲ್ಲರೂ ಹೇಳ್ತಿದ್ರು. ಹಾಗೆ ಗಿಣ್ಣದ ಹಾಲೆಲ್ಲ ಇತ್ತಲ್ವ, ಗಿಣ್ಣ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಗಿಣ್ಣಕ್ಕೆ ಅಂತ ರೆಡಿ ಮಾಡ್ಕೊಬೇಕಾಯಿತು. ಹಾಗಾಗಿ ಪಾಪುನೂ ಒಂದು ಹತ್ತು ನಿಮಿಷ ಆಟ ಆಡ್ತಿದ್ನಲ್ವ, ಅವನ ಜೊತೆಗೂ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಬರೋಣ ಅಂತ ಬಂದಿದ್ದೀನಿ. ಇನ್ನೇನು ಅವನ ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಅವ್ನಿಗೊಂಥರ ಖುಷಿ ಕೂಡ ಆಗುತ್ತೆ. ಅವನು ಎಲ್ಲರ ಜೊತೆಗೂ ಅಂದರೆ ಪ್ರಾಣಿಗಳೆಲ್ಲ ನೋಡೋದೇ ಅಪರೂಪ. ಬೆಂಗಳೂರಲ್ಲೆಲ್ಲ ಎಮ್ಮೆ ಎತ್ತು ಎಲ್ಲ ನೋಡೋಕೆ ಸಿಗೋದಿಲ್ಲ. ಹಾಗಾಗಿ ಅವನು ಆಟ ಆಡಲಿ ಅಂತಲೇ ಫ್ರೀಯಾಗಿ ಅವನ್ನ ಬಿಟ್ಟಿದ್ದೀನಿ. ಆಟ ಆಡಾದ ನಂತರ ಅವನ್ನ ಕರ್ಕೊಂಡೋಗಿ ಸ್ವಲ್ಪ ಹಾಲೆಲ್ಲ ಚೆನ್ನಾಗಿ ಕೂಡ ಇರುತ್ತೆ ಅಂತೇಳಿ ಅವನೊಂದು ಹತ್ತು ನಿಮಿಷ ಆಟ ಆಡೋಕ್ಕೆ ಅಂತೇಳಿ ಬಿಟ್ಬಿಟ್ಟು ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಬೇಕಾಯಿತು. ಹಾಗಾಗಿ ಒಬ್ರು ಆಟ ಆಡಿಸ್ತಾ ಇದ್ರೆ ಅವನು ಕೂಡ ಸುಮ್ಮನೆ ಆಟ ಆಡ್ತಾ ಇರ್ತಾನೆ. ಕೆಲವು ಸರಿ ಮಾತ್ರ ಹಠ ಮಾಡ್ತಾ ಇರ್ತಾನೆ. ಹಾಗಾಗಿ ಅವನ್ನ ಆ ಎಮ್ಮೆ ಹತ್ರ ಬಿಟ್ಬಿಟ್ಟು ಆಟಾಡ್ತಾ ಇದ್ನಲ್ವ, ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಇನ್ನೊಂದು ಕೆಲಸ ಕೂಡ ಇತ್ತು, ಕೆಲಸ ಎಲ್ಲ ಮಾಡ್ಕೊಂಡೆ. ನೋಡಿ ನಾನು ಹೇಳಿದ್ನು ಹಾಲೆಲ್ಲ ಕರ್ಕೊಂಡ್ರಲ್ವ ಗಿಣ್ಣ ಮಾಡೋಕ್ಕೆ ಅಂತ ಕೂಡ ರೆಡಿ ಮಾಡ್ತಾಯಿದ್ರು. ಮತ್ತೆ ರೆಡಿ ಆಯಿತು ನೋಡಿ. ವೈಗಿಣ್ಣ ಕೂಡ ಅಮ್ಮ ಮಾಡಿದ್ರಲ್ಲ ಫಸ್ಟ್ನೇ ಹಾಲು, ದೇವರಿಗೆಲ್ಲ ಎಡೆ ಕೊಡ್ತಾರೆ. ಫಸ್ಟ್ನೇ ಹಾಲನ್ನ ವೈಗಿಣ್ಣ ಮಾಡಾದ್ಮೇಲೆ ಅದಕ್ಕೆ ಎಲ್ಲ ದೇವ್ರಿಗೂ ಎಡೆ ಕೊಡಬೇಕಲ್ವ, ಹಾಗಾಗಿ ಎಡೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗಿಣ್ಣು ಕೂಡ. ನಾನು ಕೂಡ ಅಷ್ಟೇ ಎಡೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮೈದ್ನವ್ರು ಪೂಜೆ ಮಾಡಬೇಕಲ್ಲ, ಪೂಜೆ ಮಾಡ್ತಾಯಿದ್ರು. ಗಿಣ್ಣ ಕೂಡ ಅಷ್ಟೇ ಎಡೆಗೆ ಅಂತ ಎಲ್ಲ ರೆಡಿ ಮಾಡಿ ಎಡೆ ಕೂಡ ಮಾಡ್ಕೊಂಬರ್ತಾರೆ. ಪ್ರತಿಯೊಂದು ದೇವ್ರಿಗೂ ಕೊಡ್ತಾರೆ, ಮನೆ ದೇವ್ರಿಗೆ ಪ್ರತಿಯೊಂದು ದೇವ್ರಿಗೂ ಗಿಣ್ಣ ಆ ಎಮ್ಮೆ ಹಾ ಕರು ಹಾಕಿದ ತಕ್ಷಣವೇ ಗಿಣ್ಣ ಮಾಡಿಬಿಟ್ಟು ಎಲ್ಲ ದೇವ್ರಿಗೆ ಎಡೆ ಹಿಡ್ದು ಆದ ನಂತರ ತಿಂತಾರೆ. ಇನ್ನೇನು ಮತ್ತೆ ವ್ಲಾಗ್ನ ಕಣ್ ಸಂಜೆಯಿಂದ ಕಂಟಿನ್ಯೂ ಮಾಡಿದ್ದೀನಿ. ಸಂಜೆ ಅಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರು ಚಿಕ್ಕತ್ತೆ ಅಂತೇಳಿ, ಬೆಣ್ಣೆ ಕಾಸೋಣ ಅಂತೇಳಿ ಇಡ್ತಾಯಿದ್ರು. ಮೊದಲಿಗೆ ಬೆಣ್ಣೆಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಗ್ಯಾಸ್ ಮೇಲೆ ಕಾಯಕ್ಕೆ ಇಟ್ಟಿದ್ದಾರೆ. ಅದು ಚೆನ್ನಾಗಿ ಕಾದ ಆದ ಕಾಯ್ ಕಾಯೋಷ್ಟ್ರೊಳಗಡೆನೆ ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಮೆಂತೆಕಾಳನ್ನ ಹುರಿದು ಎತ್ತಿಟ್ಕೊಂಡಿದ್ದಾರೆ, ಹಾಗೆ ಅರ್ಶಿಣದ ಎಲೆ, ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ ತುಪ್ಪ ಬೆಣ್ಣೆ ಕೂಡ ಕರಗಿ ಈ ರೀತಿ ತುಪ್ಪ ರೀತಿ ಬಂದಿದೆ. ಇದಕ್ಕೆ ಸ್ವಲ್ಪ ಕಾದಾದ ನಂತರ ಇದಕ್ಕೆ ಹುರಿದು ಕುಟ್ಟಿಟ್ಕೊಂಡಿರುವಂತಹ ಮೆಂತೆಕಾಳನ್ನ ಕೂಡ ಹಾಕ್ಕೊಂಡು, ಹಾಗೆ ಹಳ್ಳಿ ಕಡೆ ಯಾವ ರೀತಿ ತುಪ್ಪ ಮಾಡ್ತಾರೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹುರಿದಿಟ್ಕೊಂಡಿರುವಂತಹ ಅಂದರೆ ಮೆಂತೆಕಾಳನ್ನ ಜಜ್ಜಿ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದಾರೆ. ಹಾಗೆ ಅರ್ಶಿಣದೆಲೆ ಬೆಳ್ಳುಳ್ಳಿ ಕೂಡ ಜಜ್ಜಿ ಜಜ್ಜಿ ಎತ್ತಿಟ್ಕೊಂಡಿದ್ದಾರೆ. ನೋಡಿ, ಆ ಬಿಸಿಯಾಗಿರುವಂಥ ತುಪ್ಪಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಬೆಣ್ಣೆನ ಕರಗಿಸ್ಕೊಂಡಿದ್ರು. ಈಗ ತುಪ್ಪ ರೀತಿ ಬದಲಾಗಿದೆ. ಅದಕ್ಕೆ ಪುಡಿ ಮಾಡಿ ಇಟ್ಕೊಂಡಿರುವಂಥ ಮೆಂತೆಕಾಳು ಅದು ಒಂದು ಎರಡು ನಿಮಿಷ ತುಪ್ಪದಲ್ಲಿ ಇಟ್ಟು ತದನಂತರ ಅದಕ್ಕೆ ಅರ್ಶಿಣದೆಲೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾರೆ.
ಘಮ ಮಾತ್ರ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ಹಳ್ಳಿ ಕಡೆ ಎಲ್ಲ ಇದೇ ರೀತಿ ಅಂತ ಮಾಡೋದು. ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಯಾವ ರೀತಿ ತುಪ್ಪ ಕಾಸ್ತಾರೆ ಹಳ್ಳಿ ಕಡೆ ಅಂತ. ನಾನು ಕೂಡ ನೋಡ್ಕೊಳ್ತಾ ಇದ್ದೆ ಯಾವ ರೀತಿ ಅವ್ರು ತುಪ್ಪ ಮಾಡ್ತಾರೆ ಅಂತ. ಯಾಕೆಂದರೆ ನಾನು ಬೆಂಗಳೂರಲ್ಲಿ ಡಿ ಮಾರ್ಟಲ್ಲಿ ತೊಗೊಂಬರ್ತೀನಿ, ಅದನ್ನು ಮತ್ತೆ ಕಾಸ್ತೀನಿ ನಾನು ತುಪ್ಪನ. ನಾನಾದರೆ ಅದಕ್ಕೆ ಖಾರದ ಪುಡಿ ಏನೂ ಹಾಕಲ್ಲ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಿದ್ದೆ. ಆದರೆ ಅಮ್ಮ ಈ ರೀತಿ ಮಾಡ್ತೀನಿ ನೋಡ್ಕೊ ಅಂತ ಹೇಳಿದರು, ಹಾಗಾಗಿ ನೋಡ್ಕೊಳ್ತಿದ್ದೆ. ನಾನು ಒಂದ್ಸರಿ ಊರಿಗೆ ಹೋದಾಗ ಟ್ರೈ.
ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ ತುಪ್ಪ ಕೂಡ. ಅದು ಪ್ಯೂರ್ ಆಕಳಿರುತ್ತಲ್ವ, ಆಕಳು ಬೆಣ್ಣೆ ಕೂಡ ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಊರಿಗೆ ಒಯ್ಯಬೇಕು ಅಂತೇಳಿ ತೊಗೊಂಬಂದಿರೋದು. ಅಂದರೆ ಬೆಂಗಳೂರಿಗೆ ಒಯ್ಯಬೇಕು ಪಾಪುಗೆ ಅಂತಲೇ ಚಿಕ್ಕತ್ತೆ ಕೊಟ್ಟು ಕಳಿಸಿರೋದು. ಏಕೆಂದರೆ ಬೆಂಗಳೂರಲ್ಲಿ ತುಪ್ಪ ನಾನು ಕಾಸಲ್ಲ ಅಂತೇಳಿ ಇಲ್ಲೇ ಕಾಸ್ಕೊಂಡು ತೊಗೊಂಡೋಗ್ತೀನಿ. ಪ್ರತಿ ಸರಿನೂ ಅಷ್ಟೇ, ನಾನು ಬಂದಾಗ ಊರಿಂದನೇ ಬೆಣ್ಣೆ ತೊಗೊಂಡು ತಗೊಂಡೋಗ್ತೀನಿ. ಯಾವ ಖಾಲಿ ಆದಾಗ ಮಾತ್ರ ನಾನು ಡಿ ಮಾರ್ಟಲ್ಲಿ ರೇಷನ್ ತರ್ತೀನಲ್ಲ, ಆವಾಗ ತೊಗೊಂಬಂದು ನಾನು ಅದನ್ನು ಕೂಡ ರಿಟರ್ನು ಈ ಥರ ತುಪ್ಪ ರೀತಿ ಕಾಸ್ಕೊಳ್ತೀನಿ. ಅಂದರೆ ತುಂಬ ಅಂದರೆ ಇನ್ನೊಂದು ಸರಿ ಕಾಸೋದ್ರಿಂದ ತಿನ್ನಲ್ವ, ಅದನ್ನು ಇನ್ನೊಂದು ಟೈಮ್ ಕೂಡ ಕಾಸ್ತೀನಿ. ತುಂಬ ರುಚಿಯಾಗಿ ಕೂಡ ಇರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತೇಳಿ. ಇನ್ನೇನು ನಾನು ನೋಡ್ಕೊಳ್ತಿದ್ದೆ ಯಾವ ರೀತಿ ಎಲ್ಲ ಕಾಸೋದು ಅಂದರೆ, ಯಾಕಂದರೆ ನಾನು ಯಾವತ್ತೂ ಕಾಸಿರಲಿಲ್ಲ ತುಪ್ಪ ಬೆಣ್ಣೆನ. ಹಾಗಾಗಿ ತುಪ್ಪ ಕೂಡ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ತಾರೆ, ಇದು ಕಾದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಅಂತೇಳಿ. ಹಾಗಾಗಿ ಎಲ್ಲ ಥರದ ಐಟಮ್ಸ್ ಕೂಡ ಹಾಕಿ ಒಂದು ಎರಡರಿಂದ ಮೂರು ನಿಮಿಷದ ಪ್ಲೇಟ್ ಮುಚ್ಚಿ ಬಿಡ್ತಾರೆ. ತುಂಬ ಘಮ ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಾದರೆ ಅರ್ಶಿಣದ ಎಲೆ ಎಲ್ಲ ಸಿಗೋದು ಸ್ವಲ್ಪ ಕಮ್ಮಿ, ಹಾಗಾಗಿ ನಾನು ಅಲ್ಲಿ ಕಾಸ್ಕೊಳಲ್ಲ, ಊರಿಂದನೇ ಕಾಸ್ಕೊಂಡು ತಗೊಂಡೋಗ್ಬಿಡ್ತೀನಿ ಮನೆಗೆ. ಒಂದು ಎರಡರಿಂದ ಮೂರು ನಿಮಿಷ ಪ್ಲೇಟನ್ನು ಮುಚ್ಚಿಬಿಟ್ಟು ಬಿಡ್ತಾರೆ. ಅದಕ್ಕೆ ಒಂದು ಒಂದು ಎರಡೇ ಒಂದು ಸ್ವಲ್ಪ ಗ್ಲಾಸಲ್ಲಿ ಹಾಕೋಷ್ಟು ನೀರನ್ನು ಹಾಕಿ ನೋಡ್ತಾರೆ ಅದು ಕಾದಿದೆಯೋ ಇಲ್ವೋ ಅಂತೇಳಿ. ಇನ್ನೇನು ತುಪ್ಪ ಕೂಡ ರೆಡಿ ಆಯಿತು. ತುಂಬ ಘಮ್ ಘಮಿಸ್ತಾ ಇತ್ತು. ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಬೋದು. ಒಂದು ಕಾಲು ಭಾಗದಷ್ಟು ಅಚ್ಚ ಖಾರದ ಪುಡಿ ಕೂಡ ಹಾಕಿದ್ರು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಪ್ಪ ತುಂಬ ಟೇಸ್ಟಿಯಾಗಿತ್ತು. ಇದೇ ರೀತಿ ಹಳ್ಳಿ ಕಡೆ ತುಪ್ಪನ ಕೂಡ ಕಾಸೋದು ಅಂತ ತೋರಿಸಿದ್ದೀನಿ. ತುಂಬ ಘಮ ಕೂಡ ಇತ್ತು, ತುಂಬ ಚೆನ್ನಾಗಿ ಕೂಡ ಇತ್ತು ತುಪ್ಪ. ಕೊನೆಗೆ ಇದನ್ನು ಸೋಸಿ ಎತ್ತಿಟ್ಕೊಳ್ತಾರೆ. ಮತ್ತು ಅದ್ರಲ್ಲಿ ಉಳಿದಿರೋ ಅರ್ಶಿಣದ ಎಲೆ, ಬೆಳ್ಳುಳ್ಳಿ ಅದನ್ನ ಯಾವುದನ್ನು ಕೂಡ ಎಸೆಯಲ್ಲ, ಅದನ್ನು ಅನ್ನ ಜೊತೆ ಕೂಡ ತಿನ್ಕೊಬೋದು. ಇನ್ನೇನು ಸಂಜೆ ಗಣಪತಿ ಕೂಡ ಹೋಗ್ತಾ ಇತ್ತು, ಊರಲ್ಲಿ ಕೂರಿಸಿದ್ದು. ಹಾಗಾಗಿ ಕತ್ತಲಾಗಿತ್ತು, ಇಷ್ಟ ಆಯಿತು ಅಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ತುಂಬ ಕತ್ತಲು ಕೂಡ ಇತ್ತು. ಪಾಪ ಅವ್ರ ಅತ್ತೆ ಕೂಡ ಬಂದಿದ್ರಲ್ವ, ಗಣಪತಿ ಹೋಗ್ತಿತ್ತು ಅಂತ, ಅವರು ಕೂಡ ಅವ್ನು ಎತ್ಕೊಂಡು ಒಂದು ಹತ್ತು ನಿಮಿಷ ನಿಂತ್ಕೊಂಡಿದ್ರು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಊರೆಲ್ಲ ಕರ್ಕೊಂಬಂದಾಗ ಅವ್ನು ಎಲ್ಲರ ಜೊತೆಗೂ ಅಡ್ಜಸ್ಟ್ ಆಗಿ ಎಲ್ಲರ ಜೊತೆಗೂ ಹೊಂದ್ಕೊಂಡು ಹೋಗೋದು ಒಂಥರ ನೋಡೋಕ್ಕೆ ಖುಷಿ ಆಗುತ್ತೆ. ಅವ್ನು ಎಲ್ಲರ ತಲೆ ಹೋಗ್ತಿದ್ದ. ಸ್ಟಾರ್ಟಿಂಗ್ ಬಂದಾಗ ಮಾತ್ರ ಸ್ವಲ್ಪ ದಿವಸ ಅಳ್ತಾ ಇದ್ದ. ಈಗ ಅವ್ನು ಸ್ವಲ್ಪ ದಿವಸ ಇರೋದ್ರಿಂದ ಅವ್ರ ಜೊತೆ ಎಲ್ಲ ಆಟ ಆಡ್ಕೊಳ್ತಾ ಅವ್ರ ಜೊತೆ ಎಲ್ಲ ಎತ್ಕೊಂಡು ಹೋಗ್ತಾ ಅವರೇ ಸುಮಾರು ಹೊತ್ತು ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಗಣಪತಿ ಹೋಗ್ತಿತ್ತಲ್ವ, ಅದು ಟಮಟೆ ಸೌಂಡ್ಗೆಲ್ಲ ಡ್ಯಾನ್ಸ್ ಮಾಡೋದು ಆ ರೀತಿ ಎಲ್ಲ ಮಾಡ್ತಾಯಿದ್ದ. ಯಾವುದೇ ರೀತಿ ಡಿ ಜೆ ಅದೇನೂ ಹಾಕಿರಲಿಲ್ಲ. ಚೆನ್ನಾಗಿ ಕೂಡ ಇತ್ತು ಗಣಪತಿ. ಅಂದರೆ ಲೈಟಿಂಗ್ಸ್ ಎಲ್ಲ ಇರಲಿಲ್ಲ, ಅಷ್ಟೊಂದು ಲೈಟ್ ಇಲ್ದಿರೋ ಕಾರಣ ಅಷ್ಟೊಂದು ನೀಟಾಗಿ ನಿಮಗೆ ಕಾಣಿಸ್ತಿಲ್ಲ ಅಂತ ಭಾವಿಸ್ತಿದ್ದೀನಿ. ಹಾಗೆ ಚೆನ್ನಾಗಿತ್ತು. ಗಣಪತಿ ದರ್ಶನ ಕೂಡ ಮಾಡಿಕೊಂಡು ಹಣ್ಣು ಕಾಯೆಲ್ಲ ತೊಗೊಂಡ್ವಿ. ಮತ್ತು ಏರಿಯಾದಲ್ಲಿ ಎರಡರಿಂದ ಮೂರು ಗಣಪತಿ ಹೋಗ್ತಾ ಇದೆ ಅಲ್ವಾ, ಇದು ಫಸ್ಟ್ನೇ ಗಣಪತಿ ಹೋಗ್ತಿತ್ತು. ಹಾಗಾಗಿ ಒಂದು ಜಸ್ಟ್ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಪಾಪು ಅಂತೂ ತುಂಬ ಖುಷಿ ಪಡ್ತಿದ್ದ, ಗಣಪತಿ ಹೋಗ್ತಿತ್ತಲ್ವ ಡ್ಯಾನ್ಸ್ ಮಾಡೋದು ಆ ರೀತಿ ಎಲ್ಲ ಮಾಡ್ತಿದ್ದ. ಅವರು ಕೂಡ ಎತ್ಕೊಂಡು ಅವ್ನಿಗೆ ಡ್ಯಾನ್ಸ್ ಮಾಡ್ತಿದ್ರು, ಒಂಥರ ಖುಷಿ ಆಗ್ತಿತ್ತು. ಅವನು ಅವ್ರ ಅತ್ತೆ ಜೊತೆಗೆಲ್ಲ ಡ್ಯಾನ್ಸ್ ಮಾಡೋದು, ಅವರೆಲ್ಲ ಡ್ಯಾನ್ಸ್ ಮಾಡು ಅಂತ ಹೇಳ್ತಾಯಿದ್ರು. ಒಂಥರ ಖುಷಿ ಕೂಡ ಆಗ್ತಿತ್ತು ಅವನಿಗೆ, ಅವರೆಲ್ಲ ಎತ್ಕೊಂಡು ಆ ರೀತಿ ಎಲ್ಲ ಮಾಡ್ತಿದ್ರು ಅಂತ ಸುಮಾರು ಹೊತ್ತು ನಗ್ತಾಯಿದ್ರು. ಆದರೆ ಕತ್ಲಿರೋದ್ರಿಂದ ಅಷ್ಟೊಂದು ನೀಟಾಗಿ ಗಣಪತಿ ಎಲ್ಲ ತೋರ್ಸೋಕ್ಕಾಗ್ತಾಯಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ನಮ್ಮ ಏರಿಯಾದಲ್ಲಿರುವಂಥ ಗಣಪತಿ ಇನ್ನೊಂದು ಗಣಪತಿ ಹೋಗ್ತಾಯಿತ್ತು. ಅದು ಕೂಡ ಲೈಟಿಂಗ್ಸ್ ಎಲ್ಲ ಹಾಕಿರೋದ್ರಿಂದ ನೀಟಾಗಿ ಕಾಣ್ತಾ ಇತ್ತು. ಹಾಗೆ ಭಜನೆ ಎಲ್ಲ ಕೂಡ ಇತ್ತು. ಭಜನೆ ಎಲ್ಲ ಅಂದರೆ ಡಿ ಜೆ ಇಲ್ಲ ಅಲ್ಲ, ಹಾಗಾಗಿ ಭಜನೆ ಎಲ್ಲ ಇಡ್ಸಿದ್ರು. ತುಂಬ ಚೆನ್ನಾಗಿ ಕೂಡ ಇತ್ತು. ದೇವ್ರಿಗೆ ಕೂಡ ಅಷ್ಟೇ ಬ್ಯಾಕ್ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ನೀವೇ ನೋಡ್ತೀವಿ, ಪಾಪುನ್ ಕೂಡ ಅಷ್ಟೇ ಕರ್ಕೊಂಡೋಗಿ ಗಣಪತಿ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಹೊತ್ತು ಊಟ ಮಾಡ್ಸೋಣ ಅಂತ ಒಳಗಡೆ ಕರ್ಕೊಂಬಂದೆ. ನೋಡಿ, ಒಂತಲ್ಲಿ ಕೂಡ ನಿಲ್ತಿಲ್ಲ. ಆ ಸೌಂಡಿಗೆ ಡ್ಯಾನ್ಸ್ ಮಾಡೋದು ಅದೇ ರೀತಿ ಮಾಡ್ತಿದ್ದ. ಅವನು ಒಂದು ಹತ್ತು ನಿಮಿಷ ಆಟಾಡಿಸಿ ಮತ್ತೆ ಗಣಪತಿ ಬಂತು ಬಾ ಅಂತ ಕರ್ಕೊಂಡು ಹೊರಗಡೆ ಹೋದರು. ಅವ್ರ ಅತ್ತೆರಿದ್ರಲ್ಲ, ಅವರೇ ಕರ್ಕೊಂಡೋಗಿ ಗಣಪತಿ ಎಲ್ಲ ತೋರಿಸ್ತಿದ್ರು. ಒಂದು ಸ್ವಲ್ಪ ಚೆನ್ನಾಗಿ ಕೂಡ ಇತ್ತು. ಈ ರೀತಿ ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಸೇರಿದಾಗ ಈ ರೀತಿ ಎಲ್ಲ ಮಜವಾಗಿರುತ್ತೆ. ಹಾಗೆ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಹಾಗೆ ಯಾವಾಗಲೂ ಚಾನಲ್ನ ನೋಡ್ತಾಯಿರಿ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.